ಅಯೋಧ್ಯೆ ರಾಮ ಮಂದಿರ ಉದ್ಘಾಟನಕ್ಕೆ ದಿನಗಣನೆ ಆರಂಭವಾಗಿದ್ದು, ಕರಸೇವೆಗೆ ದೇಶಾದ್ಯಂತ ಹಲವಾರು ಜನ ಭಾಗವಹಿಸಿದ್ರು. ಅದರಲ್ಲೂ ಮಂಗಳೂರಿನಿಂದ ಭಾಗವಹಿಸಿರುವಂತಹ ಒಂದು ಕುಟುಂಬ ನಮ್ಮೊಂದಿಗಿದೆ. ಸೊ ಅವರು ಯಾವ ರೀತಿ ಅವರ ಅನುಭವಗಳನ್ನ ಹಂಚಿಕೊಳ್ಳೋಣ ಬನ್ನಿ. ಸರ್, ಯಾವ ಯಾವ ವರ್ಷ ಹೋಗಿರುವಂತ
ಒಂದು ನಾಲ್ಕು ನಂಬರ್ಗಳು ಬೇಕಾದ್ರೆ ಇಲ್ಲಿ ಬಂದವ್ರದ್ದು ಮೊಬೈಲ್ ಸಂಖ್ಯೆ ದಿನೇಶ್
ಹಾಂ,
ಕರಸೇವೆಗೆ ಯಾವ ವರ್ಷ ಹೋಗಿರುವಂತ?
ಕಾಮತ್,
ಫಸ್ಟ್ ಬ್ಯಾಚ್
ತೊಂಬತ್ತೆರಡನೇ
ಸಾವಿರದ
ಶಾಂತಾರಾಮ್ ಅವರು ನಿಮ್ಮ ಮೊಬೈಲ್ ನಂಬರ್
ತೊಂಬತ್ತೆರಡನೇ
ತೊಂಬತ್ತೆರಡನೇ ಇಸ್ವಿ.
ತೊಂಬತ್ತೆರಡು.
ಹೇಗಿತ್ತು ಹೋದಾಗ ಅನುಭವ?
ಹಾಗೆ ಶಂಕರ್ ಅವರು ತಮ್ಮ ಮೊಬೈಲ್ ನಂಬರ್,
ನೋಡಿ, ಫಸ್ಟ್ ಬ್ಯಾಚ್ ಇವಳು ವಿದ್ಯಾರ್ಥಿ, ಒಂಬತ್ತನೇ ಕ್ಲಾಸ್ ಇವಳು, ಎರಡನೇದು ನನ್ನ ಹೆಂಡತಿ, ಮೂರನೇದು ನಾನು.
ಹಾಗೆ ಇಲ್ಲಿ ಬಂದ ಅತಿಥಿಗಳು ಹೊರಗೆ ನಮ್ಮ ಇದೆ ತಮ್ಮ ಅನಿಸಿಕೆಗಳನ್ನ ವಿಡಿಯೋ ಮೂಲಕ
ಅಂದರೆ ಎಲ್ಲರನ್ನ ಹೊರಡಿಸಿದ ನಂತರ ನಾನು ಹೊರಟದ್ದು.
ಏನಾದ್ರೂ ನಿಮಗೆ ಅನಿಸಿಕೆಗಳಿದ್ರೆ ಆ ವಿಡಿಯೋ
ಹೇಗಿತ್ತು ಅನುಭವ ಅಲ್ಲಿ ಹೋದಾಗ?
ಅಲ್ಲಿಯಾ
ಚಿತ್ರೀಕರಣದಲ್ಲಿ ಅನಿಸಿಕೆಗಳನ್ನು
ಅಲ್ಲಿ ನಮಗೆ ಹೋದಾಗ ಭಾಳ ಆ ನೆಲ ಮುಟ್ಟಿದ ತಕ್ಷಣ ಒಂಥರ ಆನಂದ ಆಯಿತು. ಅಲ್ಲಿ ನನಗೆ ನನಗೆ ಟೆಂಟ್, ಇವರಿಗೆ ಇವರು ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ, ಮಗಳು ಎಲ್ಲಿದ್ದಾರೆ ಗೊತ್ತಿಲ್ಲ. ಅದು ಅನುಭವ ಇದೆಯಲ್ಲ, ಅದು ಮರೀಲಿಕ್ಕಿಲ್ಲ. ಅದರ ಅನುಭವ ಹೇಳಲಿಕ್ಕಾಗಲ್ಲ. ದಿನ ಒಂದು ಏಳು ಏಳು ದಿನ ಒಟ್ಟಿಗೆ, ಹತ್ತು ದಿನ ಒಟ್ಟಿಗಿದ್ದೆವು. ಒಬ್ರಿಗೂ ಪರಿಚಯ ಆಯಿತು. ಮತ್ತು ಬೆಳಿಗ್ಗೆ ಮೂರು ಮೂರುವರೆ ಗಂಟೆಗೆ ನಮಗೆ ಉದ್ಘೋಷ ಆಗ್ತಿತ್ತು, ಎಲ್ಲರೂ ಹೇಳ್ತಿದ್ದೆವು. ಆದ ತಕ್ಷಣ ಫಸ್ಟ್ ನಮಗೆ ಒಂದು ಬೈಠಕ್ ಆಗ್ತಿತ್ತು. ಬೌ ಆ ಬೈಠಕ್ ಡಾಕ್ಟರ್ ಪ್ರಭಾಕರ್ ಭಟ್ರು ಮತ್ತು ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರು ನಮಗೆ ಮಾರ್ಗದರ್ಶನ ಮಾಡ್ತಿದ್ರು. ಹೇಗಿರಬೇಕು, ಯಾವ ಥರ ಇರಬೇಕು, ಯಾವ ಥರ ವರ್ತನೆ ಮಾಡಬೇಕು, ಎಲ್ಲಿ ಅಶಿಸ್ತು ಆಗಬಾರ್ದು, ಮತ್ತು ಒಂದಾಗಿ ಒಟ್ಟಾಗಿ ಹೋಗಬೇಕು, ಯಾವುದೇ ಉದ್ವೇಗ ಹೋಗಬಾರ್ದು ಹೇಳಿ. ಅಲ್ಲಿಂದ ಮತ್ತೆ ನಮಗೆ ಬೆಳಗಿನ ಉಪಹಾರ ಮತ್ತು ನಮಗೆ ಬಿಡ್ತಿದ್ರು. ನಾವು ನಮ್ಮ ಇದರಲ್ಲಿ ಇರ್ತಿದ್ದೆವು ಟೆಂಟ್ನಲ್ಲಿ. ಇವರೆಲ್ಲ ಇವಳು ಇಲ್ಲ ಅಂತ ಇವಳು ಬೇಳೆ, ಇವಳು ಬೇರೆ, ಹೀಗೆ.
ಮೇಡಮ್, ಹೇಗಿತ್ತು ನಿಮ್ಗೆ, ನಿಮ್ಮ ಅನುಭವ ಹೇಗಿತ್ತು?
ನನಗೆ ಅಲ್ಲಿ ಸಂಪರ್ಕಕ್ಕೆ ಎಲ್ಲ ಜನರಿದ್ದರು.
ಅವ್ರಿಗೆ ಹೇಳಿ ಕಷ್ಟ.
ಸಂಪರ್ಕಕ್ಕೆ.
ಮೇಡಮ್, ನಿಮ್ಗೆ?
ನಾನು ಒಂಬತ್ತನೇ ಕ್ಲಾಸ್ ನಾನು ಅವಾಗ ಹೋಗಿದ್ದು. ನನಗೇನು ಅದರದ್ದು ಅಷ್ಟು ಇಂಪಾರ್ಟೆನ್ಸ್ ಅಂತ ಏನು ಗೊತ್ತಿಲ್ಲ. ಆದರೆ ಎಲ್ಲರೂ ಫಸ್ಟ್ ಬ್ಯಾಚ್ ಅಂತ ತಂದೆ ಕಳಿಸಿದ್ರು ನನಗೆ. ನನಗೆ ಅಲ್ಲಿ ಫಸ್ಟ್ ಹೋದ ದಿನ ನಾ ಇಪ್ಪತ್ನಾಲ್ಕು ಹೋದದ್ದು ಇಪ್ಪತ್ತ ಏಳಕ್ಕೇನು ಮೂರು ದಿನ ಆದ್ಮೇಲೆ ತಲುಪಿದ್ವಿ. ಅಲ್ಲಿ ಹೋದ ತಕ್ಷಣ ನಮಗೆಲ್ಲ ವ್ಯವಸ್ಥೆ ಇತ್ತು. ಪ್ರತಿಯೊಂದು ಸ್ಟೇಟಿಗೆ ಒಂದೊಂದು ಟೆಂಟ್ ಅಂತ ಮಾಡಿದ್ದು, ನಾವು ಅಲ್ಲೇ ಉಳ್ಕೊಂಡಿದ್ವಿ. ದಿನಕ್ಕೆ ಊಟದ ವ್ಯವಸ್ಥೆ ಕೂಡ ಇತ್ತು. ಮತ್ತೆ ಹತ್ತು ದಿನ ಸಹ ನಾವೇನು ಆರಾಮಾಗಿ ಇಡೀ ಊರು ತಿರ್ಗಾಡು ಆ ರಾಮನ ಪ್ರತಿದಿನ ದರ್ಶನ ಮಾಡ್ತಿದ್ವಿ. ಹೊರಗಡೆ ನಾವು ಗುಂಬಸಾಗಿ ನೋಡಿದ್ರು ಸಹ ಒಳಗಡೆ ದೇವರ ಇಡೀ ದೇವಸ್ಥಾನವೇ ಒಳಗಡೆ ಇತ್ತು. ಹೋಗ್ಲಿಕ್ಕೆ ಸ್ವಲ್ಪ ಎಲ್ಲ ಮಿಲಿ ಇದು ಪೊಲೀಸ್ ಇದೆಲ್ಲ ಇತ್ತು, ಹೋಗಿ ನೋಡ್ತಿದ್ವಿ ಹತ್ತು ದಿನ. ಅದು ಲಾಸ್ಟ್ ದಿನ ಏನಿತ್ತಂದ್ರೆ ಫಸ್ಟ್ ಅದೇ ನಮ್ಮನ್ನೆಲ್ಲ ಅಂದ್ರೆ ನಾನು ಸಣ್ಣವಳಿದ್ದೆ, ನನ್ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ರು. ಆದ್ರೆ ನಾನು ನೋಡಿದ್ದೇನೆ ಈ ತರ ನನಗೆ ನೆನಪಿದ ಪ್ರಕಾರ ಈ ಗುಂಬಸ್ ಮೇಲೆ ಜನರು ಹತ್ತುದು, ಅದನ್ನು ಹೊಡೆಯುವುದು ಅಲ್ಲಿ. ಆದ್ರೆ ಎಲ್ಲಾ ಪೊಲೀಸ್ಗಳಿದ್ರು, ಮಿಲಿಟರಿಗಳಿದ್ರು, ಆದ್ರೆ ಒಬ್ರು ಏನು ಮಾಡ್ಲಿಲ್ಲ. ಕೂತ್ಕೊಂಡು ಚಂದ ಮಾಡಿ ಕೂತ್ಕೊಂಡು ನಮಗೆ ದಾರಿ ತೋರಿಸ್ತಿದ್ರು, ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅದೆಲ್ಲ ಹೇಳ್ಕೊಡ್ತಿದ್ರು. ಅವರೇ ದಾರಿ ತೋರಿಸ್ಕೊಂಡು ನಮ್ಗೆ ಸಹಾಯ ಕೂಡ ಮಾಡಿದ್ರು. ಯಾವ ಮಿಲಿಟರಿಗಳಾಗ್ಲಿ ಆ ಪೊಲೀಸರು ನಮಗೆ ತೊಂದರೆ ಕೊಟ್ಟಿಲ್ಲ. ಹಾಗೆ ಇದು ಗುಂಬಸ್ ಹೊಡೆದ ನಂತರ ನಮ್ಮನ್ನೆಲ್ಲ ಸ್ವಲ್ಪ ಪ್ರೊಟೆಕ್ಟ್ ಮಾಡಿದ್ರು ಹೆಂಗಸರನ್ನೆಲ್ಲ. ಸೊ ಮತ್ತೆ ಮಧ್ಯ ರಾತ್ರಿ ಸಂಜೆ ಸಂಜೆ ಆಗುವಾಗಲೇ ಇದು ಕಟ್ಟಡ ಮಂದಿರ ಕಟ್ಟಡ ಸ್ಟಾರ್ಟ್ ಮಾಡಿದ್ರು. ಅದನ್ನ ಅದು ಇಟ್ಟಿಗೆ ಕಳಿಸಿದ್ರು ನಮ್ಮನ್ನೆಲ್ಲ ಲೈನಲ್ಲಿ ನಿಲ್ಲಿಸಿ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಇಟ್ಟಿಗೆ ಕಳಿಸೋದು. ಅದಷ್ಟು ನೆನಪಿದೆ ನನಗೆ. ರಾತ್ರಿ ಎಲ್ಲ ರಾತ್ರಿ ಇಡೀ ಅದೇ ಆಗ್ತಿತ್ತು, ಜ ಘೋಷಣೆ ಆಗ್ತಿತ್ತು, ಹೇಳ್ತಾ ಇದ್ರು. ಮತ್ತೆ ರಾತ್ರಿ ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ನಮ್ಮನ್ನೆಲ್ಲ ಅಲ್ಲಿಂದ ಕಳಿಸಿದ್ರು. ನಾವೆಲ್ಲ ಹೋಗಿ ನನ್ಗೆ ನೆನಪಿದ್ದಾಗೆ ನಮ್ಮನ್ನೆಲ್ಲ ನಾವು ನಡ್ಕೊಂಡು ತುಂಬಾ ದೂರ ರೈಲ್ವೆ ಸ್ಟೇಷನ್ವರೆಗೆ ಬಂದು ಆ ರೈಲಲ್ಲಿ ಮಾತ್ರ ಬರುವಾಗ ಮಾತ್ರ ನಮ್ಗೆ ಬಹಳ ತೊಂದರೆ ಆಗಿದೆ. ಟ್ರೈನಲ್ಲಿ ದೇವ್ ನನಗೆ ನನಗೆ ಸರಿ ನೆನಪಿದೆ, ಒಂದು ಲೈಟ್ ಇಲ್ಲ, ನೀರಿಲ್ಲ, ನಾವೆಲ್ಲ ಟಾಯ್ಲೆಟ್ ಹತ್ರ ಎಲ್ಲೆಲ್ಲ ಕೂತ್ಕೊಂಡು ಎಲ್ಲ ಎರಡು ಬೋಗಿ ಮಧ್ಯದಲ್ಲೆಲ್ಲ ನಿಂತ್ಕೊಂಡು ಅದೆಲ್ಲ ನೋಡಿ ನನಗೆ ಇನ್ನೂ ನೆನಪಿದೆ. ಅಷ್ಟು ಮಾತ್ರ ನೆನಪು. ಈಗ ನಾನಾಗೆ ಹದಿನಾಲ್ಕು ವರ್ಷ ನನಗೆ ಅವಾಗ ಅದು ಅಷ್ಟೆಲ್ಲ ನೆನಪಿದೆ. ಆದರೆ ನನಗೇನು ಬಹಳ ಬರುವಾಗ ಮಾತ್ರ ನನಗೆ ಆ ಥರ ಭಯ ಆಗಿತ್ತು ವಿನ, ಆದರೆ ಸ್ಟಾರ್ಟಿಂಗ್ ನಾನು ಬಹಳ ಹತ್ತು ದಿನ ಸಹ ಬಹಳ ಚೆನ್ನಾಗಿತ್ತು. ಆದರೆ ಯಾರೂ ನಮಗೇನು ತೊಂದರೆ ಕೊಟ್ಟಿಲ್ಲ ಮಾತ್ರ ಅಷ್ಟೇ.
ಮಂಗಳೂರಿಂದ ಹೋಗ್ಬೇಕಾದ್ರೆ ಎಷ್ಟು ಜನ ಇದ್ರು ನಿಮ್ಮ ಬ್ಯಾಚ್?
ನಮ್ಮ ಬ್ಯಾಚಲ್ಲಿ ನನಗೆ ನನ್ನ ಪ್ರಕಾರ ನಮ್ಮಲ್ಲಿ ಒಂದು ಐವತ್ತ ನಲ್ವತ್ತು ಫಸ್ಟ್ ಬ್ಯಾಚಲ್ಲಿ ಸ್ವಲ್ಪ ಕಮ್ಮಿ ಜನ, C P Kamath, G V ಭಟ್ರು ಅವರೆಲ್ಲ ಇದ್ರು. ಮತ್ತು ನಾವಿದ್ದದ್ದು ಒಂಬತ್ತೇ ಜನ ಹೆಂಗಸರು, ಅದರಲ್ಲಿ ನಾನು ಚಿಕ್ಕವಳು. ಮತ್ತು ನೆಕ್ಸ್ಟ್ ಬ್ಯಾಚಲ್ಲಿ ಪ್ರಭಾಕರ್ ಭಟ್ರ ಮಗಳು ಇದ್ದರು. ಇಬ್ಬರೇ ನಾವಿಬ್ಬರೇ ಇಡೀ ಮಂಗಳೂರಲ್ಲಿ ನನ್ನ ಗೊತ್ತಿರೋ ಪ್ರಕಾರ ನಾವು ಹದಿಮೂರು ಹದಿನಾಲ್ಕು ವರ್ಷದ ಹುಡುಗಿಯರಷ್ಟೇ, ಮತ್ತೆ ಯಾರು ಗೊತ್ತಿಲ್ಲ.
ಈಗ ವಿಶೇಷವಾಗಿ ನಿಮ್ಮ ಕುಟುಂಬವೇ ಕರಸೇವಕರಾಗಿ ಹೋಗಿದ್ದೀರಾ, ಅದ್ರ ಬಗ್ಗೆ ಹೇಗೆ ಅನಿಸ್ತು?
ಆ ಅದು ನನಗೆ ಗೊತ್ತಿಲ್ಲ. ನನ್ನ ತಂದೆ ಹೇಳಿದ್ರು ನೀನು ಹೋಗ್ತೀಯಾ ಅಂದರು, ನಾನು ಹೊರಟೆ. ಅಂದರೆ ನಾನು ಸಕ್ ಚಿಕ್ಕ ನಮ್ಮ ನಾವು ಬೆಳೆದಿದ್ದೇ ಆರ್ ಎಸ್ ಎಸ್ ಅಲ್ಲಿ, ನಾವು ಹುಟ್ಟಿದ್ದು ಬೆಳೆದಿದ್ದು ಆರ್ ಎಸ್ ಎಸ್ ಮನೆ ನಮ್ಮದು. ತಂದೆ ಆರ್ ಎಸ್ ಎಸ್ ಕಾರ್ಯಕರ್ತರು, ಅವರಿಗೆ ಜವಾಬ್ದಾರಿ ಇತ್ತು. ಹಾಗೆ ಮನೆಯಲ್ಲಿ ಬಂದು ಹೋಗೋದು ಅದೆಲ್ಲ ನಡೀತಾ ಇದ್ರ ಬಗ್ಗೆ ಬಹಳಷ್ಟು ಕೇಳಿದ್ದೀವಿ. ಮತ್ತು ಯಾವುದೇ ಊರಲ್ಲಿ ಏನಾದರೂ ಕಾರ್ಯಕ್ರಮ ಆರ್ ಎಸ್ ಎಸ್ ಪರವಾಗಲಿ ಬಿ ಜೆ ಪಿ ಯಾವುದೇ ಇದ್ದರೂ ನಾನು ಹೋಗ್ತಿದ್ದೆ, ನಾನು ಮಾಡ್ತೆ. ಆರ್ ಎಸ್ ಎಸ್ ಸ್ವಯಂ ಸೇವಕ ಸಮಿತಿದು ಸಹ ನಾನು ಕಾರ್ಯಕರ್ತೆ ಆಗಿರುವಾಗ ಅದರ ಒಂಥರ ಹುಚ್ಚು, ಹೋಗ್ಬೇಕು ಅಂತ ತಂದೆ ಹೇಳಿದ್ರು ಹೋಗು ಅಂತ ಹೊರಟೆ. ರಾಮೇಗ
ಇವ ಇವಾಗ ಈಗ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ನಾಡಿದ್ದು ಇಪ್ಪತ್ತೆರಡರಂದು ಉದ್ಘಾಟನೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಏನು?
ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ. ಈಗಲೇ ನಮ್ಮನ್ನು ಕರ್ಕೊಂಡು ಅಲ್ಲಿ ಹೋದ್ರೆ ನಮ್ಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಮ್ಗೆ ಬಹಳ ಖುಷಿ. ಅಷ್ಟು ಖುಷಿ ಆಗ್ತಿದೆ ಅಂದ್ರೆ ನಮ್ಗೆ ಹೇಳಿಕ್ ಆಗುದಿಲ್ಲ. ತಾವೊಂಥರ ಸಂಭ್ರಮದಲ್ಲಿ ಇದೆ, ಒಂಥರ ಹಬ್ಬ ಆಗ್ತಾ ಇದೆ ಏನೋ. ಏನೇ ಆಗ್ಲಿ ವಾಟ್ಸಪ್ ಆಗ್ಲಿ, ನಾನು ನಿಜವಾಗ್ಲೂ ಡಾಕ್ಟ್ರು, ಒಂದು ಗೌರ್ಮೆಂಟ್ ವರ್ಕರ್ ಕೂಡ, ಆದರೂ ನಾನು ಅದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ. ಅದ್ರ ಬಗ್ಗೆ ವಾಟ್ಸಪ್ಪಲ್ಲಿ ಕೂಡ ನಾವು ಅಷ್ಟೊಂದು ಎಲ್ಲರಿಗೂ ವಿಷಯ ಬಗ್ಗೆ ಸಂಭ್ರಮಿಸ್ತಾ ಇದ್ದೀವಿ. ಖುಷಿ ಆಗ್ತಿದೆ ತುಂಬ. ದೇವರ ಅನುಕೂಲ ಮಾಡಿಕೊಂಡು ಒಂದ್ಸಲ ಹೋಗ್ಬೇಕಂತ ಬಹಳ ಆಸೆ ಇದೆ. ಆ ದೇವರ ದರ್ಶನ ಮಾಡ್ಬೇಕಂತ ತುಂಬ ಖುಷಿ ಇದೆ.